Hello friends, Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ನಿಮಗೆ ಇವತ್ತು ಹುರುಳಿ ಸಾರು ಮತ್ತು ಆ ಸಾರಿಂದ ಆ ಹುರುಳಿನ ನಾವು ಬೇಯಿಸಿರ್ತೀವಲ್ಲ, ಅದರದ್ದೇ ಉಸ್ಲಿ ಮಾಡೋದು ತೋರಿಸ್ತಿದ್ದೀನಿ. ಇದೇನು ಎಲ್ಲರಿಗೂ ಬರುತ್ತೆ, ಆದರೆ ನಾನು ಮಾಡೋ ಮೆಥಡ್ ತೋರಿಸ್ತಾ ಇದ್ದೀನಿ. ಹುರುಳಿ ತುಂಬಾ ಒಳ್ಳೆಯದು ದೇಹಕ್ಕೆ, ಮತ್ತು ಎಲ್ಲರೂ ಹೇಳ್ತಾರೆ ಇದು ತುಂಬ ಪೌಷ್ಟಿಕ ಅಂತ. ನಾನು ಇದನ್ನು ನೋಡಿ ಚೆನ್ನಾಗಿ ನೆನೆ ಹಾಕಿಬಿಟ್ಟು ಒಂದು ರಾತ್ರಿ ನೆನೆ ಹಾಕಿ ಅದನ್ನು ಮೊಳಕೆ ಬರೆಸಿ ಇಟ್ಟಿದ್ದೀನಿ. ಎಷ್ಟೊಂದು ಚೆನ್ನಾಗಿ ಮೊಳಕೆ ಬಂದಿದೆ ನೋಡಿ ಇದು. ಇದರಲ್ಲೇ ನಾನು ಒಂದು ಸ್ವಲ್ಪ ಸಾರಿಗೂ ಹಾಕ್ಕೊಳ್ತೀನಿ, ಮತ್ತು ಮಿಕ್ಕಿದ್ದನ್ನು ಉಸ್ಲಿ ಮಾಡಿ ನಿಮಗೆ ತೋರಿಸ್ತೀನಿ ನೋಡಿ. ಅದು ಸಾರಿಗೆ ನಾನು ಧನಿಯಾ, ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಒಂದು ಸ್ವಲ್ಪ ತೆಂಗಿನಕಾಯಿ, ಒಂಚೂರು ಅಕ್ಕಿ, ಜೀರಿಗೆ ಮತ್ತು ಒಂಚೂರು ಹುಣಸೆಹಣ್ಣು, ಇಷ್ಟನ್ನು ನಾನು ಸಾರು ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಅಂದರೆ ಈ ಅಕ್ಕಿ ಹಾಕೋದ್ರಿಂದ ಇದೊಂಥರ ಬೇರೆದೇ ಟೇಸ್ಟ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ಇದೆಲ್ಲ ಉಸ್ಲಿ ಮಾಡುವಾಗ ಅದಕ್ಕೆ ಹಾಕುವಾಗ ನಿಮಗೆ ತೋರಿಸ್ತೀನಿ. ಏನಿಲ್ಲ, ಈರುಳ್ಳಿ ಹೆಚ್ಕೊಂಡಿದ್ದೀನಿ, ಕರಿಬೇವಿನ ಸೊಪ್ಪು, ತೆಂಗಿನಕಾಯಿ ತುರಿ, ಹಸಿಮೆಣಸಿನ್ಕಾಯಿ, ನಿಂಬೆಹಣ್ಣು. ಇದಕ್ಕೆ ನಾನು ಹುಣಸೆ ಹಣ್ಣೆ ಇಟ್ಕೊಂಡಿದ್ದೀನಿ ಸಾರಿಗೆ. ನೋಡಿ, ಒಂಚೂರು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ನಾನಿವಾಗ ನೋಡಿ ಇದರಲ್ಲಿ ಇಟ್ಕೊಂಡಿದ್ನಲ್ಲ ಈ ಜೀರಿಗೆ ಹಾಕ್ತಾಯಿದ್ದೀನಿ, ಮತ್ತು ಧನಿಯಾನು ಜೊತೆಯಲ್ಲೇ ಹಾಕ್ಬಿಡ್ತೀನಿ. ಈ ಸಾರಂತೂ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಯಲ್ಲಿ ಮುದ್ದೆ ಜೊತೆಯಲ್ಲಿ ತಿನ್ನೋಕ್ಕೆ ಕೂಡ ತುಂಬ ಚೆನ್ನಾಗಿರುತ್ತೆ. ಉಸ್ಲಿ ನೀವು ಹಾಗೇನೂ ತಿನ್ಬೋದು, ಅಥವಾ ಅನ್ನಕ್ಕೆ ಕಲಿಸ್ಕೊಂಡು ತಿನ್ಬೋದು, ರೊಟ್ಟಿ, ಚಪಾತಿ, ದೋಸೆ ಯಾವುದ್ರ ಜೊತೆಯಲ್ಲಿ ಬೇಕಾದರೂ ತಿನ್ಬೋದು. ನೋಡಿ, ಇದು ನೀವು ಫ್ರೀ ಇದ್ದಾಗ ಇದನ್ನು ಮೊಳಕೆ ಬರ್ಸಿಟ್ಕೊಂಡ್ಬಿಟ್ರೆ ಒಂದು ವಾರ ಕೂಡ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೇನು ಚೆನ್ನಾಗಿರುತ್ತೆ, ಅದು ಏನಾಗಲ್ಲ. ಯಾವಾಗ ಬೇಕೋ ಆವಾಗ ನೀವು ಬೇಯಿಸ್ಕೊಂಡು ಇದನ್ನು ರೆಡಿ ಮಾಡ್ಕೋಬೋದು. ನೋಡಿ, ಇದು ಹುರಿತಾ ಇರುವಾಗಲೇ ನಾನು ಇದಕ್ಕೆ ಒಣಮೆಣ್ಸಿನ್ಕಾಯಿ ಮತ್ತು ಇದು ಅಕ್ಕಿ ಒಂದು ಸ್ಪೂನಷ್ಟು ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಬಿಟ್ಟಿದ್ದೀನಿ. ಇದನ್ನು ಹುರಿತಾ ಇರುವಾಗಲೇ ನಾನು ಈ ಕರಿಬೇವಿನ ಸೊಪ್ಪು ಮತ್ತು ತೆಂಗಿನಕಾಯಿ ಕೂಡ ಹಾಕ್ಬಿಟ್ಟಿದ್ದೀನಿ. ಅದಕ್ಕೆ ಈ ಹುಣಸೆಹಣ್ಣು ಮಾತ್ರ ನಾನು ರುಬ್ಬೋವಾಗ ಹಾಕ್ಕೊಳ್ತೀನಿ. ಇದನ್ನು ಈ ಥರ ಚೆನ್ನಾಗಿ ಹುರ್ಕೊಂಡ್ಬಿಡಿ. ನೋಡಿ, ಇವಾಗ ಈ ಥರ ಹುರಿದ ಮೇಲೆ ನಿಮಗೆ ಇದು ಸ್ಮೆಲ್ ಬರೋಕ್ಕೆ ಶುರುವಾಗುತ್ತೆ. ಅವಾಗ ಗೊತ್ತಾಗುತ್ತೆ ನಿಮಗೆ ಇದು ಚೆನ್ನಾಗಿ ಹುರಿದಿದ್ದಂಗೆ ಆಗಿದೆ ಅಂತ ಹೇಳಿಬಿಟ್ಟು. ಇದನ್ನು ನಾನಿವಾಗ ಮಿಕ್ಸರ್ ಜಾರ್ಗೆ ಹಾಕ್ಬಿಟ್ಟು ನುಣ್ಣಗೆ ರುಬ್ಕೊಳ್ತೀನಿ. ಆವಾಗಲೇ ಇದನ್ನು ನೋಡಿ, ಇದಿರುತ್ತಲ್ಲ ನಾನು ಬೇಯಿಸಿಟ್ಕೊಂಡಿದ್ನಲ್ಲ ಇದನ್ನು ಕೂಡ ಸ್ವಲ್ಪ ಹಾಕ್ತಾಯಿದ್ದೀನಿ ಇದಕ್ಕೆ. ಮತ್ತು ಈ ನೀರಿನ ಅಂಶ ಇತ್ತಲ್ಲ ಇದನ್ನು ಎಲ್ಲ ಅದಕ್ಕೆ ಇನ್ನೊಂದು ತಟ್ಟೆ ಇಟ್ಕೊಂಡ್ಬಿಟ್ಟು ಇದಕ್ಕೆಲ್ಲ ಹೀಗೆ ಬಗ್ಗಿಸ್ಬಿಡ್ತೀನಿ. ಇದನ್ನು ನೀರನ್ನ ಸಾರಿಗೆ ಹಾಕ್ಬಿಡ್ತಿದ್ದೀನಿ. ಆವಾಗ ಇದೆಲ್ಲ ಉಸ್ಲಿಗಿರುತ್ತೆ.
ಬರೀ ಹುರುಳಿ ಸಾರು ಮಾಡೋ ಹಾಗಿದ್ರೆ ಹಾಗೇನೆ ನೀವು ತುಂಬ ಜನ ಇದ್ದು ನಮಗೆ ಉಸ್ಲಿ ಬೇಡ ಅಂದರೆ ಹಾಗೆ ಮಾಡ್ಕೋಬೋದು. ಇವಾಗ ಇದನ್ನೆಲ್ಲ ಇದಕ್ಕೆ ಹಾಕ್ಬಿಡ್ತಾ ಇದ್ದೀನಿ ನೋಡಿ. ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊಂಡ್ಬಿಡ್ತೀನಿ. ಈ ಥರ ನಾನು ಸಾರಿಗೆ ಈ ಥರ ನುಣ್ಣಗೆ ರುಬ್ಕೊಂಡ್ಬಿಟ್ಟಿದ್ದೀನಿ ಗ್ರೈಂಡ್ರಲ್ಲಿ. ಇದನ್ನು ಹೀಗೆ ಒಂದು ಕಡೆ ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆನ ಕಾಯಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಹೀಗೆ ಸಾಸಿವೆ ಹಾಕ್ತಾಯಿದ್ದೀನಿ. ಅದು ಸಾಸಿವೆ ಚಿಟ್ಚಿಟ ಅಂತಿರೋವಾಗಲೇ ನಾನು ಒಂದು ಸ್ವಲ್ಪ ಹಿಂಗೆ ಹಾಕ್ತೀನಿ ಅದಕ್ಕೆ. ನಾನು ಸಿಂಪಲ್ಲಾಗಿ ಮಾಡೋ ಥರ ತೋರಿಸ್ತಾ ಇದ್ದೀನಿ. ನೀವು ಸಾರಿಗೆ ಬೇಕಾದ್ರೆ ಟೊಮೆಟೊ ಎಲ್ಲ ಹಾಕ್ಕೊಳ್ಬೋದು, ಈರುಳ್ಳಿ ಎಲ್ಲ ರುಬ್ಬಕ್ಕೆ. ನಾನಾದರೆ ಅದು ಒಂಥರ ಹುರುಳಿದು ಒಂದು ಘಮ ಇರುತ್ತಲ್ವ, ಆ ಟೇಸ್ಟ್ ಹೊಟ್ಟೋಗುತ್ತೆ ಅಂತ ನಾನು ಅದೆಲ್ಲ ಬೇರೆ ಹಾಕಿಲ್ಲ ಅದಕ್ಕೆ. ನೋಡಿ, ಇದು ಸಾಸಿವೆ ಚಿಟ್ ಚಿಟ ಅಂತಿರೋವಾಗಲೇ ಈ ಥರ ಒಂದು ಪಾತ್ರೆಗೆ ಸ್ವಲ್ಪ ಒಗ್ಗರಣೆ, ಅದಕ್ಕೂ ಒಗ್ಗರಣೆ ತೊಗೊಂಡ್ಬಿಡ್ತಾ ಇದ್ದೀನಿ ಇದರಿಂದಲೇ. ಅದರಿಂದ ಇನ್ನೊಂದು ಸತಿ ಒಗ್ಗರಣೆ ಮಾಡುವಷ್ಟು ಇರಲ್ಲ ಅದು. ನೋಡಿ, ಈಗ ಹಾಕ್ಬಿಟ್ಟು ಇದಕ್ಕೆ ರುಬ್ಕೊಂಡಿದ್ದೀನಲ್ಲ, ಇದನ್ನೆಲ್ಲ ಹಾಕಿ ಮರಳಿಸ್ಬಿಟ್ರೆ ನೀವು ಸಾರು ರೆಡಿ ಆಗಿಬಿಡುತ್ತೆ. ಇವಾಗ ನೋಡಿ, ಇದನ್ನು ನಾನು ಕರ್ಬೇವಿನ ಸೊಪ್ಪು ಸಣ್ಣ ಹೆಚ್ಕೊಂಡಿರೋದನ್ನು ಹಾಕಿದ್ದೀನಿ, ಮತ್ತು ಹಸಿಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿರೋದು ಹಾಕಿದ್ದೀನಿ ನಾನು. ಇದನ್ನು ಹೀಗೆ ಅಂತ ಅಂತಾನೆ ನೀವು ಈರುಳ್ಳಿ ಹಾಕ್ಬಿಡಿ. ಇದು ಸ್ವಲ್ಪ ಹಸಿ ವಾಸನೆ ಹೋದ್ಮೇಲೆ ನಾನು ಇದನ್ನು ಹುರುಳಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ ಬೇಯಿಸ್ಕೊಂಡು ಅದನ್ನು ಇದಕ್ಕೆ ಹಾಕ್ಕೊಳ್ತೀನಿ. ನಿಂಬೆ ರಸ ಲಾಸ್ಟಲ್ಲಿ ಹಾಕ್ಕೊಳ್ಳೋಣ, ಅವಾಗೇ ಅದು ಟೇಸ್ಟು ಚೆನ್ನಾಗಿರೋದು, ಮತ್ತು ಒಂಥರ ಕಹಿ ಕೂಡ ಬರಲ್ಲ. ಈರುಳ್ಳಿ ಹುರಿತಾ ಇರೋವಾಗಲೇ ಒಂದು ಚಿಟಿಕೆ ಅರಿಶಿನ ಹಾಕ್ಕೊಂಡಿದ್ದೀನಿ ಇದಕ್ಕೆ ನಾನು. ಉಪ್ಪು ಆಮೇಲೆ ಹಾಕ್ತೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಇದಕ್ಕೆ ಸೇರಿಸ್ಕೊಳ್ಳಿ. ನೋಡಿ, ಸಾರನ್ನ ನಾನು ಮರಳಕ್ಕಿಟ್ಬಿಟ್ಟಿದ್ದೀನಿ. ಇದು ಇವಾಗ ಹಿಂಗಾದ ಕೂಡಲೇ ನಾವು ಬೇಯಿಸಿಟ್ಕೊಂಡಿದ್ದು ಹುರುಳಿನ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು ಉಸ್ಲಿ ಅಂತೂ. ನೀವು ಒಂಥರ ವೆರೈಟಿಯಾಗಿಯೂ ಇರುತ್ತೆ ಇದು. ಅವಾಗ ಯಾವಾಗಾದರೂ ನೀವು ಶಾಪಿಂದ, ಪ್ರಾವಿಷನ್ ಸ್ಟೋರ್ಸಿಂದ ಒಂದು ಸ್ವಲ್ಪ ಒಂದು 1/4 kg ಹುರುಳಿ, ಅರ್ಧ kg ನಿಮ್ಮ ಮನೆಯಲ್ಲಿ ಜನ ಇರೋಕ್ಕೆ ತಕ್ಕಂಗೆ ನೀವು ತಂದ್ಕೊಂಡಿದ್ರೆ ನೆನೆ ಹಾಕ್ಬಿಟ್ಟು ಮೊಳಕೆ ಬರೆಸಿ ತುಂಬ ಹೆಲ್ತಿ, ತುಂಬ ಒಂಥರ ಪೌಷ್ಟಿಕವಾಗಿರುತ್ತೆ ಇದು. ತಿನ್ನಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಹೊರಗಡೆ ಸಿಕ್ಕಲ್ಲ ಅಲ್ವಾ, ಅದರಿಂದ ನೀವು ಮನೇಲಿ ಮಾಡಿದಾಗ ಮನೆಯವ್ರಿಗೂ ತುಂಬ ಖುಷಿಯಾಗುತ್ತೆ. ನೋಡಿ, ಈ ಥರ ಇದು ಆಗ್ತಾ ಇದೆಯಲ್ವಾ. ಇವಾಗ ನಾನು ಈ ತೆಂಗಿನಕಾಯಿ ತುರಿ ಇಟ್ಕೊಂಡಿದ್ನಲ್ಲ ಸ್ವಲ್ಪ, ಅದನ್ನು ಹಾಕ್ಬಿಡ್ತಾ ಇದ್ದೀನಿ. ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾನು ನಿಂಬೆ ರಸ ಅದಕ್ಕೆ ಹಾಕ್ತೀನಿ.
ಇದು ಎಲ್ಲದ್ರ ಜೊತೆಯಲ್ಲೂ ಹೊಂದ್ಕೊಳ್ಳೋದ್ರಿಂದ ಬರೀದೇನೂ ತಿನ್ಬೋದು. ಈಗ ಯಂಗ್ಸ್ಟರ್ಸು ಒಂಥರ ನಾವು ದಪ್ಪ ಆಗ್ತೀವಿ, ನಮಗೆ ಇದ್ರದ್ದು ಕಾಳು ಬೇಕು, ಅದು ಬೇಕು ಅಂತ ಏನೋ ಒಂದು ಹೇಳ್ತಾ ಇರ್ತಾರಲ್ವ, ಅವರು ಈ ಥರನೂ ಕೂಡ ಮಾಡಿಕೊಂಡು ಬರೀ ಇದನ್ನು ಕೂಡ ಇದನ್ನು ತಿನ್ಬೋದು. ನೋಡಿ, ಇದು ಇವಾಗ ಇನ್ನೇನು ಆಗ್ತಾಯಿದೆ. ಆದ ಕೂಡಲೇ ಈ ಸಾರು ಮರಳಿದ ಕೂಡಲೇ ನಿಮ್ಗೆ ತೋರಿಸ್ತೀನಿ. ನಿಂಬೆ ರಸ ಕೂಡ ಅಷ್ಟೇ, ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು, ಜಾಸ್ತಿ ಬೇಕಾ ಕಡಿಮೆ ಬೇಕಾ ಅದು ನೀವೇ ನಿರ್ಧರಿಸ್ಕೊಂಡು ಹಾಕ್ಕೊಳ್ಬೋದು. ನೋಡಿ, ಉಸ್ಲಿ ಎಷ್ಟು ಚೆನ್ನಾಗಿ ರೆಡಿ ಆಗ್ತಾಯಿದೆ. ಒಂಥರ ತುಂಬ ಪೌಷ್ಟಿಕವಾಗೂ ಇರುತ್ತೆ, ಮನೆಯವ್ರಿಗೆಲ್ಲರಿಗೂ ಇಷ್ಟ ಆಗುತ್ತೆ ಇದು. ಅದರಿಂದ ನೀವು ಇದನ್ನು ರೆಡಿ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡಿ, ಸಾರು ಮರಳ್ತಾ ಇದೆ. ಇದು ಬಸ್ಸಾರು, ಹುರುಳಿ ಕಟ್ಟಿನ ಬಸ್ಸಾರು, ಉಸ್ಲಿ ಎರಡೂ ಕೂಡ ತುಂಬ ಚೆನ್ನಾಗಿರುತ್ತೆ. ಹಳ್ಳಿ ಕಡೆ ಅಂತೂ ತುಂಬ ಮಾಡ್ತಾರೆ ಇದನ್ನೆಲ್ಲ. ಆದರೆ ಇವಾಗ ಪಟ್ಟಣದ ಕಡೆ ಎಲ್ಲನೂ ಏನಾಗಿದೆ, ಸಿಟಿಗಳಲ್ಲಿ ಇದು ಫುಲ್ಲು ಕಡಿಮೆ ಆಗಿಬಿಟ್ಟಿದೆ. ಇದೆಲ್ಲನೂ ಈಗಿನ ಯಂಗ್ಸ್ಟರ್ಸ್ ಯಾರೂ ಮಾಡೋದೇ ಇಲ್ಲ ಅನ್ನೋ ಥರನೇ ಹೇಳ್ಬೋದು ನಿಜವಾಗ್ಲೂ. ಬರೀ ಹೊರಗಡೆ ಐಟಮ್ಸ್ನೇ ಪ್ರಿಫರ್ ಮಾಡ್ತಾರೆ. ನೋಡಿ, ಈಗಿದು ಈ ಸಾರಿದೆಯಲ್ಲ, ಮುದ್ದೆ ಜೊತೆಲಂತೂ ಇದು ಹೇಳಿ ಮಾಡಿಸಿದಂಗೆ ಇರುತ್ತೆ ಈ ಸಾರು. ಅದರಿಂದ ನೀವು ಖಂಡಿತ ರೆಡಿ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಎನ್ಕರೇಜ್ ಮಾಡಿ. ಇನ್ನು ಮುಂದೆ ನಾನು ಇದೇ ಥರ ಬೇರೆ ಹೊಸ ಥರ ಅಡುಗೆಗಳನ್ನ ನಿಮಗೆ ತೋರಿಸ್ತೀನಿ. ನಮಸ್ಕಾರ.